ಹ್ಞೂ, ಹೇಳಿ ನಿಮ್ಮದು ಈಗ.
ಕುಯ್ ಅಂತ ಬಿಡ, ಆಯ್ತು.
ಎಲ್ಲದಕ್ಕೂ ನೂರ್ ನೂರ್ ಹಿಡಿ.
ಶರಣು ಶರಣಾರ್ಥಿ.
ಡೈಲಿ ಹಿಡಿಯಕ್ಕಾಗಲ್ಲ, ಒಂದ್ಸತಿ ನೂರ್ ಹಿಡಿಬಿಡೋಣ.
ಈ ದಿನ ನಾವು ಸಂಗಡಿಗರೆಲ್ಲ
ನಿಲ್ಸು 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 ನಿಲ್ಸು. ಬ್ಯಾಕ್ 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 ಬಾ. ಹಾ, ಪ್ಲೇ ಪ್ಲೇ.
ನಾವು ಸಂಗಡಿಗರೆಲ್ಲ ದೇವಿರಮ್ಮನ ಬೆಟ್ಟಕ್ಕೆ ಬಂದಿದ್ದೇವೆ. Chikkamagaluru ಲ್ಲಿದ್ದೇವೆ. ನಮ್ಮ ಪೃಥ್ವಿಯವ್ರು ಏರ್ ಹೊಡಿತಾವ್ರೆ. ಆಯ್ತಾಯ್ತು. ವರ್ಷಕ್ಕೊಮ್ಮೆ ಮಾತ್ರ ಬೆಟ್ಟದ ಮೇಲೆ ದರ್ಶನ ಕೊಡೋ
ಲೋ ನೋಡ್ಲಾ ಅಲ್ಲಿ.
ಏಕೈಕ ದೇವರು. ಇದು ಬರ್ತಾ ಇಲ್ಲ ಕಣ, ಅಲ್ಲಿಗೆ ಜೀರಾ ಆಯ್ತಾಯ್ತು ಕಣ. ಪವನ, ವಿಜಿ, ಅಧ್ಯಕ್ಷರು ಆದಿಯವರು, ಪೃಥ್ವಿ,
ಇಲ್ಲಿ ಇಲ್ಲಿ ಮಿನಿ ಬ್ಲಾಗರ್ ವಿಜಿ,
ನಾನು,
mini blogger Viji.
ಇವ್ರದ್ದು ಮಿನಿಲಾಗರು.
ಐತೆ ಇನ್ನು ಯಾವ ಟೆಲಿಕಾಸ್ಟ್ ಆಗಲ್ಲ ಅವತ್ತು.
ಅಲ್ಲ, ಡ್ರಿಫ್ಟ್ ಹೊಡೆಯೋದ್ರಿಂದ ಸ್ಟಾರ್ಟ್ ಆಗುತ್ತಂತೆ.
ಈಗ ಆಗಲ್ಲ, ಇನ್ನೊಂದ್ ಎರಡ್ ತಿಂಗ್ಳು ಆಗುತ್ತೆ ಟೆಲಿಕಾಸ್ಟ್ ಮಾಡೋದು.
ನಮ್ಮ ಪಯಣವನ್ನ Devirammaa ಬೆಟ್ಟಕ್ಕೆ ಸ್ಟಾರ್ಟ್ ಮಾಡಿದೀವಿ.
ಜೋರಾಗಿ ಮಾತಾಡಯ್ಯ.
ಏ ಮೈಕ್ ಇದ್ರೆ ಚೆನ್ನಾಗಿ ಕೇಳ್ಸೋದು, ಮೈಕ್ ತಾನೆ.
ಹಲೋ,
ನಮ್ಮ ಪಯಣವನ್ನ Devirammaa ಬೆಟ್ಟ ಸ್ಟಾರ್ಟ್ ಮಾಡಿದೀವಿ ಗಾಯ್ಸ್.
ಹಿಡ್ಕೊಂಡ್ ಬರ್ತಾ ಇದೀವಿ ಸರ್ಕಾರಿ ನೀವು ನೀವು ಹಂಗಾಸ್ ಬನ್ನಿ, ನಾವ್ ಈ ಕಡೆ ರೋಡಿಂದ ಬರ್ತಾ ಇದೀವಿ.
ನೋಡಿ ಆ ದೇವರು ಸುಮಾರು ಜನ ಕರೆಸ್ತಾವ್ರೆ ಇಲ್ಲಿಗೆ ಹುಡುಗರ್ನ.
ಮತ್ತೆ ಎಲ್ಲರೂ ಬೆಟ್ಟದಲ್ಲಿ ಋಣವನ್ನು ಬಂದ ಇದೆ.
ಕೋಳಿ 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 ಹಿಡೀರೋ.
ನಾನು ಬಂದೈತ್ರೆ ಸಿಗಲ್ಲ.
ನೋಡಿ Devirammaa ಬೆಟ್ಟ ವರ್ಷಕ್ಕೊಮ್ಮೆ ಮಾತ್ರ ಬೆಟ್ಟದ ಮೇಲೆ ದರ್ಶನ ಕೊಡೋ ಏಕೈಕ ದೇವರು ಅದು. ಈ ಸತಿ ಎರಡು ದಿನ ಬಿಟ್ಟಿದ್ದಾರೆ, ಒಂದು ಭಾನುವಾರ, ಇನ್ನೊಂದು ಸೋಮವಾರ. ಬೆಳಗಿನ ಜಾವ ಏಳು ಗಂಟೆಯಿಂದ ಸಂಜೆ ಐದು ಗಂಟೆ ಭಾನುವಾರ ಇವತ್ತು, ಸೋಮವಾರ ಏಳರಿಂದ ಮೂರು ಗಂಟೆ.
ಪಾಂಪ್ಲೆಟ್ ತೋರಿಸ್ತೀನಿ ಬರ.
ಕಂಟೆಂಟ್ ವಿಡಿಯೋ, ಬಟ್ ನಾನು ಬಿಡೋದು ನೆಕ್ಸ್ಟ್. ಅದು ನಮ್ಮ ಡೆಸ್ಟಿನೇಷನ್. ಅಲ್ಲಿ ಬಾವುಟ ಕಾಣ್ತಾ ಇರ್ಬೋದು, ಅಲ್ಲಿಗೆ ರೀಚ್ ಆಗಬೇಕು. ಇನ್ನು ನಾವು ಇಲ್ಲಿದ್ದೀವಿ. ಇಲ್ಲಿಂದ ಸರಿ ಸುಮಾರು ಏಳರಿಂದ ಎಂಟು ಕಿಲೋಮೀಟ್ರ್ ದೂರ ಇದೆ. ಭಯಂಕರವಾಗಿರುತ್ತೆ ಮಾತ್ರ ನಮ್ಮ ಪಯಣ.
ಸುಳ್ಳ
ಸುಳ್ಳ ಅಲ್ಲ ಕಣಲ್ಲ, ಏಳು ಕಿಲೋಮೀಟ್ರು.
ಸುಳ್ಳ ಯಾವ ಥರ ಏನಿರಲ್ಲ, ಆರಾಮಾಗಿ ಹತ್ತಿ ಆರಾಮಾಗಿ ಇಳಿಬೋದು.
ಇದು ಇದು ಮಾಡ್ಕೊಳ್ಳಿ.
ಒಂಚೂರು ಬಟ್ಟೆ ಗಿಟ್ಟೆ ಗೊಜ್ಜೆ ಆಗುತ್ತೆ ಅಷ್ಟು ಬಿಟ್ರೆ ಆ ಥರ ಏನು ಆಗಲ್ಲ.
ಈ ಸಲ Devirammaa ಬೆಟ್ಟದ್ದು ಕರೆಂಟ್ ಲೊಕೇಶನ್ ತಗೊಂಬರೋಣ.
ಸುಮ್ಮನೆ ಬರ್ದೇ ಇದು ಬರೋರ್ಗೆಲ್ಲ ಸುಮ್ಮನೆ ನೀವು ಏನೇನೋ ಅಪಪ್ರಚಾರ ಮಾಡಿ ಬರೋರ್ನ ಬರ್ದೇ ಇರಂಗ್ ಮಾಡ್ಬೇಡಿ.
ಕೆಳಗಡೆಗೆ ಎಷ್ಟು ಕಿಲೋಮೀಟರ್ ಆಗುತ್ತೆ ಅಂತ.
ಏನ್ ರಿಸ್ಕ್ ಇಲ್ಲ.
ಎಲ್ಲ
ಶಬಾಷ್, ಅಣ್ಣನ ಟಿವಿ ನೋಡ್ ನೋಡ್ ಅಭ್ಯಾಸ ಆಗ್ಬಿಟ್ಟು ಅಂತ
ಆಟೋದಲ್ಲೇ ಹೋಗ್ತವ್ರೆ ಅಂತ ಇದೇ ಕಣ ಅಡ್ಡ ರಸ್ತೆ ಎಲ್ಲ.
ಅಲ್ಲ, ಅಲ್ಲಿ ಈ ಕಡೆ ಬಂದ್ರಲ್ಲ.
ಇಲ್ಲಿ ಇಲ್ಲಿನ ಇತಿಹಾಸದ ಬಗ್ಗೆ ನಾನು ತಿಳಿಸ್ಕೊಡ್ಲ ನಿಮಗೆ? ಹಾ,
ಹ್ಮ್ ಹೇಳಿ ಸರ್,
ಆಮೆ ಆಮೆ ಪಪ್ಪಾಯ
ಬೆಟ್ಟ
ಹೇಳಿ ಸರ್.
ಬೆಟ್ಟ ಹತ್ಬೇಕಾ ತಿಳಿಸ್ಲಾ?
ಬೇಡ ಸರ್, ಇಲ್ಲೇ ಹೇಳಿ.
ಬೆಟ್ಟ ಹತ್ಬೇಕಾರೆ
ನೀನು ಎ ಬುಸಿರೋ ಒಂದೇ ಲೆವೆಲ್ ಅಲ್ಲಿ ಇರಲ್ಲ.
ಇವರೆಲ್ಲ ಹೋಗಿ ಬರ್ತಾರ ಕಣ.
ಹೇಳಿ ಹೇಳಿ ಸುಸ್ತಾಗುತ್ತೆ.
ಚಾಮುಂಡೇಶ್ವರಿ ತಾಯಿ ಮಹಿಷಾಸುರನ್ನ ವದನ ಮಾಡಿದ್ಮೇಲೆ ರುದ್ರ ತಾಂಡವ ತಾಳಿರ್ತಾಳಲ್ಲ, ಆಗ
ಹಾ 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 ಹಾ
ನಾನು ಸಾಮಾನ್ಯ ಜನರಿಗೆ ಈ ತೊಂದರೆ ಮಾಡ್ತೀನಿ, ನನ್ನಿಂದ ಅವರಿಗೆ ನೋವಾಗುತ್ತೆ ಅನ್ನೋ
ಹ್ಮ್
ನೋಡು, ಅಲ್ಲಿ ಅಲ್ಲೆಲ್ಲ
ಕಾರಣಕ್ಕೆ ನಾನು ಶಾಂತ ರೂಪಲಾಗಬೇಕು ಅಂತ ಜಾಗ ಹುಡುಕ್ತಾ ಇರ್ತಾರೆ.
ಹಾ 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 ಹಾ
ಆಗ ಇಲ್ಲಿಗೆ ಬಂದು ನೆಲೆಸಿದ್ದು.
ಹಾ ಹಾ ಹಾ
ಇಲ್ಲಿಗೆ ಬಂದು ನೆಲೆಸಿ ದೇವಿ ರೂಪವನ್ನ ತಾಳಿ
ಶಾಂತಿಯಾಗಿ.
ಸ್ಲಿಪ್ಪರ್ ಹಾಕ ಬಂದಿಲ್ಲ.
ದೇವಿ ರಾ Devirammaa ಎಂಬ ಹೆಸರನ್ನ ಪಡೆದಿರ್ತಾಳೆ. ಭಕ್ ಇವರು ಪೂಜಾರಿಗಳು ಮೇಲೋಗಿ ಪ್ರತಿದಿನ ಪೂಜೆ ಮಾಡೋಕ್ಕಾಗಲ್ಲ, ಬೆಟ್ಟ ತುಂಬ ಕಡ್ದಾಗಿರೋ ಕಾರಣದಿಂದ ದಯವಿಟ್ಟು ಕೆಳಗಡೆ ಒಂದು ದೇವಾಲಯ ನಿರ್ಮಾಣ ಮಾಡಿದೀವಿ, ಅಲ್ಲಿ ಬಂದು ನೆಲೆಸು ಅಂತ ಕೇಳ್ಕೊಂಡಿರ್ತಾರೆ.
ಮತ್ತೆ ನೀನ್ ಕಾಲಿಡಕ್ಕಾಗಲ್ಲ, ಓಡ್ತಾ ಇರ್ತೀಯ, ಸುಸ್ತಾ ಇರ್ತದಲ್ಲ.
ಅದನ್ನ ದೇವರು ಅದಕ್ಕೆ ಅಪ್ಪಣೆ ಕೊಟ್ಟು ಸರಿ ಆಯಿತು, ವರ್ಷದಲ್ಲಿ ಒಂದು ದಿನ ನಾನು ಮೇಲ್ಗಡೆ ದರ್ಶನ ಕೊಡ್ತೀನಿ, ಮಿಕ್ಕಿದ್ದು ದಿನಗಳೆಲ್ಲ ಕೆಳಗಡೆನೇ ಇರ್ತೀನಿ ಅಂತ ಹೇಳಿರ್ತಾಳೆ.
ದೀಪಾವಳಿ ನಿನ್ನೆ
ಅದು ದೀಪಾವಳಿ ಟೈಮಲ್ಲಿ.
ಈ ಸಲ ಸತ್ಯನೇ ಸುಳ್ಳು ಮಾಡ್ಬಿಡವ್ರೆ ಪೊಲೀಸ್ನವರು, ಈ ರಾಜಕಾರಣದವರೆಲ್ಲ ಸೇರ್ಕೊಬಿಟ್ಟು ದೇವಸ್ಥಾನನೇ ಎರಡು ದಿನ ಓಪನ್ ಮಾಡ್ತಾವ್ರೆ.
ಹಾ, ಆದರೆ ಈ ಸತಿ ರಾಜಕಾರಣದವರು ಮತ್ತೆ ಇವ್ರ ಮಂಡಳಿಗಳು ಸೇರ್ಕೊಂಡು ದೇವಸ್ಥಾನದ ಎರಡು ದಿನ ಓಪನ್ ಮಾಡೋರು.
ಬೈ ಒನ್ ಗೆಟ್ ಒನ್ ಮಾಡ್ತಾರೆ.
ಯಾವುದು ಸರಿ ಇಲ್ಲ, ಎಲ್ಲ ದುಡ್ಡಿಂದ ಬಿದ್ದವ್ರೆ ಜನ.
ನೀವು ನಮ್ಮ ಒಳ್ಳೇದಕ್ಕೆ ಕಣ್ರಿ. ಏನ್ ನಿಮ್ಮಂತ ನಾಲ್ಕು ಜನ ಸೇರಿ ಜನರು
ಏ ಒಳ್ಳೇದೋ ಕೆಟ್ಟದ್ದೋ
ಈತ ಕಾಂಗ್ರೆಸ್ ಈಗ ಕಾಂಗ್ರೆಸ್ ಈಗ ಇವನು.
ಮಳೆ ನೆನೆ ನೈಟ್ ಹನ್ನೊಂದು ಗಂಟೆಯಿಂದ ಮಳೆ ಐತಿ, ಅರ್ಥ ಮಾಡ್ಕೋಬೇಕು. ಏನ್ ಹೇಳ್ಬಿಡೋಣ.
I social ಮೀಡಿಯಲ್ಲಿ ಅದೆಲ್ಲ
ಸೋಷಲ್ ಸೋಷಿಯಲ್ ಮೀಡಿಯಾ ಫ್ರೆಂಡ್ಸ್, ಯಾವುದೋ ರೀತಿ ಪೊಲಿಟಿಕ್ಸ್ ಇಲ್ಲ ಫ್ರೆಂಡ್ಸ್, ಏನಿಲ್ಲ ಫ್ರೆಂಡ್ಸ್, ದಯವಿಟ್ಟು ಬೇಜಾರು ಮಾಡ್ಕೊ.
ಅಂದ್ರೆ ರಾಜಕಾರಣಿ ಮೈಂಡ್ ಅಲ್ಲಿ ಇದಾವೆ ನಮ್ಮ
ಈತ ಹಿಂದೂ ವಿರೋಧಿ.
ಈ ಕ್ಲಿಪ್ನ ಕಟ್ ಮಾಡ್ಬಿಡಿ,
ಓಕೆ ಓಕೆ, ಈತ ಹಿಂದೂ ವಿರೋಧಿ.
ಕಟ್ ಮಾಡಿ.
ಈ ತರ ಒಂದು ಇತಿಹಾಸನ ಹೊಂದಿರೋದು Devirammaa ಬೆಟ್ಟ. ಆಮೇಲೆ ಆಮೇಲೆ ಇನ್ನೊಂದೇನು ಗೊತ್ತಾ, ನೆಕ್ಸ್ಟು ನಾಳೆ ನಾಳೆ ದಿನ ಇದು ಈ ಕೆಂಡ ಹೊತ್ಕೊಂಡು ಹೋಗ್ತಾರೆ.
ನೀನ್ ಯಾವಾಗ ಇಷ್ಟು ದೊಡ್ಡವನಾದೆ? ಹಾ
ಅಂದ್ರೆ ಅವ್ರ ಹರಕೆ ಇಟ್ಕೊಂಡು ಮರದ ದಿಮ್ಮಿಗಳನ್ನ ಹೊತ್ಕೊಂಡೋಗಿ ಮೇಲ್ ಹಾಕ್ತಾರೆ.
ಹಾ ಹಾ
ಮೇಲ್ ಹಾಕಿ ಸಂಜೆ ಹೊತ್ತು, ನಾಳೆ ಸಂಜೆ ಅದನ್ನ ದೀಪ ಹಚ್ತಾರೆ. ಆ ದೀಪ ಇಡೀ Chikkamagaluru ಗೆ ಮೇಲಿಂದ ಕೆಳಗಿಂದ ಬೆಟ್ಟದ ಮೇಲೆ ದೀಪ ಹಚ್ಚಿದಾಗ ಅದು ದೀಪದ ತರ ಕಾಣುತ್ತೆ.
ಹಾ
ಅವಾಗ ದೀಪಾವಳಿ ಸ್ಟಾರ್ಟ್. ಅದರ ಇತಿಹಾಸ ಏನು ಅಂದ್ರೆ, ಚಾಮುಂಡಿ ಬೆಟ್ಟದಲ್ಲಿ ನಿಂತ್ಕೊಂಡು ನೋಡಿದ್ರೆ ಇಲ್ಲಿ ಜ್ಯೋತಿ ತರ ಕಾಣೋದಂತೆ ಮುಂಚೆ, ಅಲ್ಲಿಂದ ಇಲ್ಲಿಗೆ.
ಆದ್ರೂ ಹ್ಮ್ ಓ ಹೋ ಹೋ
ಆಮೇಲೆ ಚಾಮುಂಡಿ ಇದು ಮೈಸೂರಲ್ಲಿರೋ ಅಂತ ಮಹಾರಾಜರು ಇರ್ತಾರಲ್ಲ, ಅವರ ಎರಡನೇ ಮನೆ ದೇವರಿದು.
ಹಾ
ಮೊದಲನೇದು ಚಾಮುಂಡೇಶ್ವರಿ, ಎರಡನೇದು Devirammaa.
ಹಾ
ಇಲ್ಲಿ ವರ್ಷ ವರ್ಷ ಅವರು ಅದೇನೋ ಇದ್ ಕೊಡ್ತಾರಲ್ಲ, ಬಾಗಿನನ್ನ ಏನೋ ಅದನ್ನ ಕೊಟ್ಟು ತುಪ್ಪ ಎಲ್ಲ ಕೊಟ್ಟು.
ಹಾ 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 ಆದ್ರೂ ನೈಟ್ ಬರೋದೇ ಚೆನ್ನಾಗಿರೋದು.
ಹ್ಮ್
ಡೇ ಟೈಮ್ ಸರಿ ಆಗ್ತಾ ಇಲ್ಲ.
ಈಗ ನಿಮ್ಗೆ ಕೆಳಗಡೆ ಇರೋ ದೇವಸ್ಥಾನನ ತೋರಿಸ್ತೀವಿ ನಾವು.
ದೇವಸ್ಥಾನ ಸೈಡ್ ಸ್ವಲ್ಪ
ಹಾ ನೋಡಿ, ಇದೇ ಕೆಳಗಡೆ ಇರೋ ಅಂತ ದೇವಸ್ಥಾನ. ಅಲ್ಲಿ ಬೆಟ್ಟದ ಮೇಲಿರೋದು ಇವತ್ತು ನಾವು ಹೋಗ್ತಾ ಇರೋಂಥದ್ದು. ನಾರ್ಮಲ್ ಆಗಿ ನೀವು ಬೇರೆ ಟೈಮಲ್ಲಿ ಬಂದ್ರೆ ಇಲ್ಲಿ ದರ್ಶನ ಮಾಡ್ಬೋದು. ಇಲ್ಲಿ ಎನಿ ಟೈಮ್ ಓಪನ್ ಇರುತ್ತೆ. ಇವಾಗ ಜಾತ್ರೆ.
ದೇವಸ್ಥಾನ ಮಾತ್ರ ಕ್ಲಾಸಿಕ್ ಆಗ
ಹ್ಮ್ ಈ ವಾತಾವರಣ, ಗದ್ದೆ ಮಡಿಲಲ್ಲಿರುವಂತ Devirammaa ದೇವಸ್ಥಾನ ಸಖತ್ತಾಗಿದೆ. Chikkamagaluru Chikkamagaluru ಬಸ್ ಸ್ಟ್ಯಾಂಡ್ ಇಂದ ಇಪ್ಪತ್ತೊಂಬತ್ತು ಕಿಲೋಮೀಟರ್,
ಅಷ್ಟು ಆಗಲ್ಲ.
ಇಪ್ಪತ್ತೊಂಬತ್ತು ಅದ್ರೊಳಗಡೆ ಬಸ್ಸಿನ ವ್ಯವಸ್ಥೆ ಇರುತ್ತೆ.
ಬಸ್ಸಿನ ವ್ಯವಸ್ಥೆ ಇರುತ್ತೆ.
ಬಿಂಡಿಂಗ್ನಲ್ಲಿ ಬಂದ್ರೆ ಬಿಂಡಿಂಗ್ನಲ್ಲಿ ಆರ್ಚಿಂದ ಇಲ್ಲಿಗೆ ಒಂದ್ ಕಿಲೋಮೀಟರ್ ಅಷ್ಟು ಆರಾಮ ನಡ್ಕೊಂಡ್ ಬರ್ಬೋದು. ದಯವಿಟ್ಟು ಬರೋರು ಬನ್ನಿ, ದರ್ಶನ ಪಡೀರಿ. ವಿಜಯ್ ಅವ್ರ ಲಾಗ್ಗೆ ಸಪೋರ್ಟ್ ಮಾಡಿ.
ಅವ್ರು ಏನು ವಿಡಿಯೋ ಮಾಡಿ ಎಡಿಟ್ ಮಾಡ್ತೀವಿ ಅಷ್ಟೇ.
ಈಗ ನೀನ್ ಈ ಕಡೆ ತಿರ್ಕೊಂಡು ಹೇಳು, ಏಯ್ ಲಾಗಿ ಹೊಸ್ಬಾ ಕಸ್ಬಲ್ಲ ಅಂತ.
ಹಾ ಹೇಳ ಮಾಡ.
ನಮ್ದೆಲ್ಲ ತಿಂಡಿ ಆಗಿದೆ. ಬಟ್ ನಮ್ಮ ಆದಿಯವರು ಉಪವಾಸದಲ್ಲಿ ಅವರು ಈ ಒಂದು ಪಯಣವನ್ನ ಬೆಳೆಸ್ತಾ ಇದ್ದಾರೆ.
ಉಪವಾಸ.
ಅವರ ಕೋರಿಕೆ, ಆಸೆ ಎಲ್ಲವನ್ನ ದೇವರು ಈಡೇರಿಸ್ಲಿ ಅಂತ ನಾವು ಪ್ರಾರ್ಥಿಸ್ತೀವಿ.
ನೀವು ಪ್ರಾರ್ಥಿಸಿ.
ನೀವು ಪ್ರಾರ್ಥಿಸಿ. ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಅಧ್ಯಕ್ಷರು
ಪ್ಯಾಂಟ್ ಹಾಕ ಬಂದ್ರೆ ಚಡ್ಡಿ ಹಾಕ ಬಂದ್ಬಿಟ್ಟವ್ನೆ.
ನೋಡಿ, ಐಫೋನ್ ತೋರಿಸ್ತಾ ಇದ್ದಾರೆ, ಐಫೋನ್ ಅಂತ ನಿಮ್ಗೆಲ್ಲ ಅವರು. ಇದೇ ದೇವಸ್ಥಾನ ಕೆಳಗಡೆ ಇರೋಂಥದ್ದು. ಇವತ್ತಿನ ದಿನ ಮೇಲೆ ಹೋಗ್ಬಿಟ್ಟು ಬಂದು ನೆಕ್ಸ್ಟ್ ಇಲ್ಲೆಲ್ಲ ಪೂಜೆ ಇರುತ್ತೆ, ಜಾತ್ರೆ ಎಲ್ಲ ಇದೆ. ಕಾಣತ್ತೆ ಕಣ, ಪರವಾಗಿಲ್ಲ ಜನರು. ಪವನ್ ಅವರೇ, ಹಾ ಮಾತಾಡಿ.
ಆ ಕಡಲೆ ಬೇಡ, ಗಾಜ್ರಿ ಗಾಜ್ರಿ. ಪೊಲೀಸ್ ಗಿಲೀಸ್ ಹೊಡೆದಾರ ನೋಡಿ, ಓಡ್ರಲ್ಲಿ.
ಫ್ರೆಂಡ್ಸ್, ನಾವೀಗ ಯಾವ್ದು ಶಿವನ ಶಿವ
ಸವಿ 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 ತುಪ್ಪ.
ಶಿವನ ಹೂದೋಟ ನೋಡಕ್ ಹೋಗ್ತಾ ಇದೀವಿ ಫ್ರೆಂಡ್ಸ್. ಟೀಮ್ ಅವರು ಲೀಡಲ್ಲಿ ಲೀಡಲ್ಲಿ ಗೆದ್ಕೊಂಡ್ ಬರ್ತಾ ಇದ್ದಾರೆ.
ಒಳ್ಳೆ ಇದ್ದಲ್ಲಿ ಒಳ್ಳೆ ಇದ್ದಲ್ಲಿ.
ಇವ್ರ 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 ಹೆಸರೇನು? ಹೆಸರು ನಿಮ್ದು?
ಇದು ಮಿಸ್ಟರ್ Mr. Explore.
ಕುಡಿತೀಯಾ?
ಫಿಫ್ಟಿ ಪರ್ಸೆಂಟ್ ರೀಚ್ ಆಗಿದ್ದೀವಿ ಅಷ್ಟೇ ಫ್ರೆಂಡ್ಸ್. ನೋಡಿ ಇಲ್ಲಿಂದ
ಝೂಮ್ ಮಾಡಿ, ಪಾರ್ ಕಾರ್ ಕಾರ್ ಕಾಣ್ತೈತೆ ನೋಡು, ಪಂಚರ್ ಆಯ್ತಾ ನೋಡು.
ಐತೆ ಐತೆ ಕಾರ್ ಅಲ್ಲೈತೆ, ಹೋಗ್ಬೇಕು. ಬೇಡ ಸಾರ್ ಬೇಡ, ಅಲ್ಲಿಂದ ಹತ್ತು ಬಂದು ಮಳೆಗೂ ಅದಕ್ಕೂ ಫುಲ್ ಎಲ್ಲ
ಚೆನ್ನಾಗಿದೆ.
ನೋಡಿ. ಆದಿಯವ್ರು ಆದಿಯವ್ರು ಉಪವಾಸದಲ್ಲಿ ಹತ್ತುತ್ತಾ ಇದ್ದಾರೆ.
ನಮ್ಮ ಆದಿಯವರು ಉಪವಾಸ ಇದ್ದಾರೆ.
Put hands together.
ಬಿಗ್ ಅಪ್ಲಾಕ್ಸ್ ಮಾಡಿ.
ಈ ನನ್ನ ಮಕ್ಕಳು ಇವರಿಬ್ರು ಸೇರ್ಕೊಂಡು ಇಷ್ಟೇ ಎಷ್ಟು ಕುಡ್ದೀನಿ, ಇಳಿಯೋಷ್ಟಿಗೆ ಅದ್ರಲ್ಲಿ ಅರ್ಧನೂ ಕುಡಿಯಲ್ಲ.
November ಒಂದನೇ ತಾರೀಕು ಬಾಲಣ್ಣಂಗಲ್ಲಿ
ಫುಲ್ಲು ಮಳೆಗೂ ಅದಕ್ಕೂ ಜಾರ್ಕೆ. ವೀಕ್ಷಕರೇ, ಎಲ್ಲರೂ ಆ ಲೈನಲ್ಲಿ ಹತ್ತುತ್ತಾ ಇದ್ರೆ ವಿಜಯ್ ಅವರು ಅವ್ರದ್ದೇ ಆದಂಥ ಒಂದು ದಾರಿ ಮಾಡ್ತಾ ಇದ್ದಾರೆ. ನಾನು ಆದಿ ಅದನ್ನು ಫಾಲೋ ಮಾಡ್ತಾ ಇದ್ದೀವಿ. ಸಖತ್ ಥ್ರಿಲ್ಲಿಂಗ್ ಎಕ್ಸ್ಪೀರಿಯನ್ಸು ನೋಡಿ. ಬಿದ್ದರೆ ಪಾತಾಳ ಡೈರೆಕ್ಟ್ ಜುಯ್ಯಿ, ಇಷ್ಟೇ ಜಾಗ ಫುಲ್ ಅಲ್ಲಿವರೆಗೂ ಹೋಗ್ಬೇಕು. ಬನ್ನಿ ಬನ್ನಿ, ಮನೇಲಿ ಏನು ಮಾಡ್ತೀರಾ ಬನ್ನಿ, ಎಕ್ಸ್ಪೀರಿಯನ್ಸ್ ಮಾಡಿ. ವರ್ಷಕ್ಕೆ ಒಂದೇ ಸತಿ. ನೋಡಿ ಜಾಮ್ ಆಗಿದೆ ಇಲ್ಲಿ. ಇದು ಯಥಾ ಪ್ರಕಾರ ಲೈನು, ಬಟ್ ಇದು ನಮ್ಮದು ಕಳ್ದಾರಿ.
ದಾರಿ ತಪ್ಪಿ ಬಂದದ್ದು. ಜಸ್ಟ್ ಎರಡು ಕನೆಕ್ಟ್, ಒಂದ್ ಲೈಟ್ಸ್ ಫುಲ್ ಹಾಳ್ ಮಾಡ್ಬಿಡ್ತು. ಎನರ್ಜಿ ಕೊಟ್ಟು ಕೊಟ್ಟು ಅಷ್ಟೇ.
ಲೈಟ್ಸ್.
ಲೈಟ್ಸ್ ಎರಡು ಕನೆಕ್ಟ್ ಆಗೋಯ್ತು ಬೆಳಕ್ ಕೆಳಗಡೆ.
ಲೇ ನಮ್ ಶರತ್
ಶರತ್ ಕಡೆ ಇವರು ಫ್ರೆಂಡ್ಸ್ ಫ್ರೆಂಡ್ಸ್.
ಆಗಿದ್ದಾಗೋಯ್ತು, ಮುಚ್ಚಾಲೆ ಬಾಯ್ಲಿ, ಎಷ್ಟು ಮಾತಾಡ್ತಿದೀಯ?
ಪಾನ್ಕ ಕುಡಿದ್ವಿ.
ಓಕೆ ಅಣ್ಣ, ಮತ್ತೆ ಸಿಗೋಣ.
ಸಿಗೋಣ.
ಲಾ ಚನ್ನಪಟ್ಟಣ ಅಣ್ಣ,
ಹಾಸನಲ್ಲಿ ಚನ್ನರಾಯಪಟ್ಟಣ.
ಲಾಗಲ್ಲಿ ಹಾಕಿರ್ತೀನಿ ನೋಡಿ. ಇಲ್ಲಿ ಇಲ್ಲಿ ಬೆಟ್ಟ ಇರೋದು ಈ ಕಡೆ.
ಹೆಸರು ಬಿಡ್ತಾವನ್ ಏರಿಳಿತ.
ವೀಕ್ಷಕರು, ಇನ್ನೇನು ಕೆಲವೇ ಕ್ಷಣಗಳಲ್ಲಿ, ಇನ್ನೇನ್ ಕೆಲವೇ ಕೆಲವೇ ಕ್ಷಣಗಳಲ್ಲಿ
ಇಲ್ಲಿ ಇಲ್ಲಿ ಇವ್ರು ತೋಡು ಜನಪದ ನಾ ಡ್ರೈವರ್.
ಇನ್ನೇನ್ ಕೆಲವೇ ಕ್ಷಣಗಳಲ್ಲಿ ತಾಯಿಯ ದರ್ಶನವನ್ನು ಪಡೆಯಲಿದ್ದು ಯುವ ಯುವಕರು, ಸ್ನೇಹ ಜೀವಿಗಳು,
ಎಲ್ಲಾರ್ಗು ನೀರು ಉಳಿದು ಇಳಿತಾ ಇದೆ.
ನಾನ್ ಸುಮಾರು ನೂರ ಇಪ್ಪತ್ತೈದು ವರ್ಷದಿಂದ
ವಿಡಿಯೋಗ್ರಾಫರ್ಗಳು, ಮಿನಿ ಡ್ರೈವರ್ಗಳು, ನಾವು ಲಾಗರ್ಗಳು ಎಲ್ಲ ಹತ್ತುತ್ತಾ ಇದೀವಿ ವೀಕ್ಷಕರೇ.
ಮಿನಿ ವ್ಲಾಗರ್ಗಳು. ನಾವು ಯಾಕೂ ಪ್ರಯತ್ನ ಇಲ್ದವ್ರು.
ನಮ್ ಜೊತೆ ನೀವು ಪಯಣವನ್ನು ಬೆಳೆಸಬೇಕಾಗಿ ಕೋರಿಕೆ. ಈಗೂ ಉಂಟೆ, ನಾಳೆ ಇದೆ, ನಾಳೆನೂ ಇದೆ, ಬನ್ನಿ. ಅಮ್ಮವ್ರು ನೋಡಿ, ಅಮ್ಮವರೆಲ್ಲ ಹತ್ತುತ್ತಾ ಇದಾರೆ.
ಆಂಟಿಗೆ ಜೈ. ಆಂಟಿ ಎಷ್ಟಜ್ಜೆ ಏಜು?
ಅಲ್ಲ, ಎಷ್ಟು ವರ್ಷ ನಿಮ್ಗೆ? ನಿಧಾನ ನಿಧಾನ ನಿಧಾನ.
ಯಾಕೆ ಬಂದಿದ್ದೀರಾ?
ನಲವತ್ತೇಳು ವರ್ಷ.
ಮೀಟರ್ ಬೇಕು, ಮೀಟರ್ ಮೀಟರ್.
ಇವಾಗ ಇವ ಇವತ್ತೇ ಇನ್ನೂ ಅವರು ಆ ಯುವತಿನೇ ಹತ್ತಾ ಇದಾರೆ.
ಐ ನೀವಿನ್ನು ಯೂತ್ಸು.
ನಮ್ಮ ಮನೇಲಿ ಅವೇ ತಿನ್ ತಿನ್ ಮಲ್ಕೊಂಡವೆ ಎಲ್ಲ. ಮೆಂಟಲ್ ಮೆಂಟಲ್ ಎಲ್ಲಿ ಸರಿ ಮಾಡ್ಕೊಳ ಅಂತ ಬಂದ್ರೆ
ಅಣ್ಣ ನಿಮ್ ಮನಸ್ಸಿಗೆ
ಸಿಕ್ಬಿಟ್ರಿ.
ನಿಮ್ಮ ಮನಸ್ಸಿಗೆ ಏನಂತೀರಾ?
ನಿಮ್ಮ ಅನಿಸಿಕೆ ಹೇಳಿ, ಹೇಗಿತ್ತು ದರ್ಶನ ಅಂತ?
ನಿಮ್ಮ ಮನಸ್ಸಿಗೆ ಏನಂತೀರಾ?
ನಾನ್ ನೋಡ್ಬಿಟ್ಟೆ ನೋಡಿ. ಆದಿಯವ್ರ ಜೋಶ್ ನೋಡಿ, ಅವ್ರ ಹುಡುಗರು ಸಿಕ್ಕಿರೋದ್ರಿಂದ
ಎಷ್ಟೊತ್ತಿಗೆ ದರ್ಶನ ಮಾಡಿದ್ರಿ?
ಈ ಮಖದಲ್ಲಿ ಖುಷಿ ಇದೆ ನೋಡ್ರಿ, ಏನ್ ಕಳೆ ನೋಡ್ರಿ. ದಣಿವೆಲ್ಲ ಆಗೋಯ್ತು, ದಣಿವೆಲ್ಲ ಆರ ಇದೆ
ಗಡಕ ತಿನ್ಬಿಟ್ಟು ಹತ್ತಾಗೈತಲ್ಲ. ಬೆಳ್ ಬೆಳಗ್ಗೆನೆ ಹೋಗಿ ಆರು ಗಂಟೆಗೆ.
ನೋಡ್ ಕಲಿ. ನಾಲ್ಕು ಪುರಿ ಒಂದ್ ಪಲಾವ್ ತಿಂದಲ್ಲ.
ನಾನು ನಿನ್ನೆಯಿಂದಲೇ ತಿಂದಿಲ್ಲ, ಮಧ್ಯಾಹ್ನದಿಂದ.
ವೀಕ್ಷಕರೇ, ಇದೆಲ್ಲ ಸುಳ್ಳು, ದಯವಿಟ್ಟು ಯಾರು ತಲೆಗೆ ಹಾಕೊಂಬಿಡಿ.
ಸರಿ, ಏನು
ಎಲ್ಲ ಎಲ್ಲ ಇದು ಮಾಡಿ, ಏನೋ ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಭೇಟಿ ಆಗೋಣ.
ಸಪ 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 ಕರ ಸಪರ ಸಕರ ಬೈ.
ಬನ್ನಿ ಬನ್ನಿ, ಆದಿ ಅಲ್ಲಿ ಬಿಸಿ ಆದ ನಡೀರಿ, ಬರಲ್ಲ. ಮೆಂಟಲ್ ಹೆಲ್ತ್ ಸರಿ ಮಾಡ್ಕೊಳ್ಳೋಂತ ಬಂದ್ರೆ ನಮ್ಮ ಫಿಸಿಕಲ್ ಹೆಲ್ತ್ ಇಷ್ಟು ಎಕ್ಕುಟ್ಟೋಗಿದೆ ಅಂತ ಈಗ ಗೊತ್ತಾಗ್ತಾ ಇದೆ. ಎಲ್ಲ ಏದುಸಿರು ಏರಿಳಿತ ಎಲ್ಲವನ್ನ ಎದುರಿಸಿ
ಏ ನಡಿಯ ನಡಿಯಲೇ ಸಾಕು.
ಆ ದೇವರ ಹುಮ್ಮಸ್ಸು ಯಾವ ರೇಂಜಿಗಿದೆ ಅಂದ್ರೆ ಕಾಲ್ ಟ್ವಿಸ್ಟ್ ಆದ್ರೂ ಹತ್ತುತ್ತಾ ಇದ್ದಾರೆ.
ಅದೇನ್ ಟ್ವಿಸ್ಟ್ ಆಗಿಲ್ಲ, ಒಂದ್ ಸ್ವಲ್ಪ ಏರ್ ಪಿನ್ ಗ್ಯಾಪ್.
ಜುಮ್ ಜುಮ್ ಅಂತ ಇದೆ. ಬರೋಕ್ಕಾಗದೇ ಇದ್ದವ್ರು ನಾನೇ ತೋರಿಸ್ತೀನಿ. ದೇವಿಯ ದರ್ಶನ ಮಾಡ್ಕೊಳ್ಳಿ. ವರ್ಷಕ್ಕೊಮ್ಮೆ ಬೆಟ್ಟದಲ್ಲಿ ದೇವಿಯ ರೂಪದಲ್ಲಿ ದರ್ಶನ ಕೊಡುವ ಏಕೈಕ ದೇವಸ್ಥಾನ Devirammaa ಬೆಟ್ಟ, Chikkamagaluru ಜಿಲ್ಲೆ ಬಿಂಡಿಗ್ನಲ್ಲಿ.
ಇಲ್ಲೆಲ್ಲ ಹತ್ತಿಲ್ಯಾರಲ್ಲ ಅವರೆಲ್ಲ.
ದಯವಿಟ್ಟು ಭಕ್ತಾದಿಗಳು ಎಲ್ಲ ವೀಕ್ಷಕರು ನೋಡಬೇಕಾಗಿ ವಿನಂತಿ. ಇನ್ನೇನು ಕೇಜ್ ಹತ್ರ ಬಂದಿದ್ದೀವಿ, ನೋಡ್ಬೋದು ಪ್ರಕೃತಿ ಎಷ್ಟು ಜನ ಇದ್ದಾರೆ, ಸಾಕ ಜನ ಬಂದಿದ್ದಾರೆ. ಪೃಥ್ವಿ ಎದ್ದ ಈಗ ಬಾಬಾ, ಈ ಕಡೆ ಬಾ, ಈ ಕಡೆ ಬಾ ಬಾಬಾ.
ಬೆಳಕಲ್ಲ ದರ್ಶನ ಎಂತ ನಡೆದಿದ್ದು, ಎಂತ ನಡೆಯೋದು ಎಲ್ಲ ತೋರ್ಸು.
ಅಣ್ಣವ್ರು ಅಣ್ಣ ಅಣ್ಣವ್ರು ನೋಡ್ಕೊಳ್ಳಿ.
ಕಾಣ್ತದ
ಹೇಳಣ್ಣ, ನಿಮ್ ನಿಮ್ ಎಕ್ಸ್ಪೀರಿಯನ್ಸ್ ಹೇಳಣ್ಣ. ಅಣ್ಣ ಯೂಟ್ಯೂಬಲ್ಲಿ ಹಾಕಬೇಕಾ ಹೇಳಣ್ಣ ಮಾತ್. ಏನ್ ನಿಮ್ಮ ಅನಿಸಿಕೆ? ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ? ಇದೇ ಫಸ್ಟ್ ವರ್ಷ. ಹೇಗ ಅನ್ನಿಸ್ತು, ಹೆಂಗೆ ಏನು?
ಅಣ್ಣ? ಇದು ಕೇಳೋ ಟೈಮ್ ಅಲ್ಲ ಅನ್ಸುತ್ತೆ.
ಅಯ್ಯೋ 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 ಅಯ್ಯೋ, ನಿಧಾನ ನಿಧಾನ ತಳ್ಬಿಡಿ ಒಂಚೂರು, ಒಂಚೂರು ತಳ್ಬಿಡಿ ಅಷ್ಟೇ, ಮುಗೀತು. ಹಾ ಹಾ, ಒಂಚೂರು ಒಂಚೂರೇ ಚೂರು ತಳ್ಬಿಡಿ.
ದರ್ಶನವನ್ನ ಮುಗಿಸಿ ನಮ್ಮ ಬಂಗಾರಿ ಚಿನ್ನೋರು ಬಂದಿದ್ದಾರೆ.
ನೋಡಿ ನೇಚರ್ ನೋಡಿ,
ನೋಡಿ ನೇಚರ್ ನೋಡಿ, ಜನ ನೋಡಿ, ಜನದಲ್ಲಿರೋ ಫೋನ್ ನೋಡಿ, ನಮ್ ಲಾಗ್ ನೋಡಿ,
ಒಂದೊಂದ್ ಕಮೆಂಟ್ಗಳು ನೋಡಿ.
ನಾನು ಒಂದ್ ಎಪ್ಪತ್ತು ವರ್ಷದಿಂದ ಹತ್ತಾ ಇದ್ದೀನಪ್ಪ ಈ ತರ ಎಲ್ಲ.
ನಿಮ್ಮ ನಿಮ್ಮ ಒಂದು ಅನಿಸಿಕೆ ಹೇಳಿ ಚಿನ್ನೋರೆ.
ಕೊಡಿ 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 ಕೊಡಿ.
ಶತಕೋಟಿ ಜನರ ಸಮೂಹದಲ್ಲಿ Devirammaa ನ ದರ್ಶನ. ಇದು ಬೆಳಕಲ್ಲ, ದರ್ಶನ. ನೋಡಿ ಯಾವ ತರ ಸೆರೆ ಹಿಡಿತಾ ಇದ್ದಾರೆ.
ನಾವು ನೀವು ಜೋಡಿ ತಾಳಿ ಕಟ್ಕೊಂಡ್ ಓಡಿ.
ದರ್ಶನ ಮುಗಿಸಿ ಮತ್ತೆ ಇಳಿತಾ ಇದೀವಿ. ಪವನ್ ಅವ್ರು ಸೆಲ್ಫಿ ತೆಗಿತಾ ಇದ್ದಾರೆ. ವೀಕ್ಷಕರೇ, ನಮ್ಮ ಅಧ್ಯಕ್ಷರು ಆದಿಯವರು ಇಲ್ಲಿ ಕಳೆದೋಗಿದ್ದು, ಇಷ್ಟೊತ್ತಾರು ಸಿಕ್ಕಿಲ್ಲ ನಮ್ಗೆ. ದರ್ಶನ ಆಗ ಅರ್ಧ ಗಂಟೆ ಆಗಿ ನಾವಿಲ್ಲಿ ರೆಸ್ಟ್ ಮಾಡ್ತಾ ಕೂತಿದೀವಿ ಎಲ್ಲಾರು. ಈ ಜನ ಸಮೂಹದಲ್ಲಿ ಎಲ್ಲಿ ಸಿಗಾಕೊಂಡಿದ್ದಾನೋ ಗೊತ್ತಿಲ್ಲ ಪಾಪ. ಇಲ್ಲೆಲ್ಲ ತೂರ್ಕೊಂಡು ಹೋಯ್ತಾವನೇನೋ ಆದಿ. ಅಧ್ಯಕ್ಷರೇ ಬನ್ನಿ ಬೇಗ, ನಿಮ್ಗ ಕಾಯ್ತಾ ಇದೀವಿ. ಈ ತರ ಇದೆ, ಏನ್ ಹಿಂಗ್ ನಡಿಬೇಕು ನೋಡಿ. ಬಂಗಾರಿ ಚಿನ್ನು ಆದಿ ಎಲ್ಲಿದ್ಯಮ್ಮ? ಈ ಜನದ ಮಧ್ಯೆ ನಾವೆಲ್ಲಮ್ಮ ಹುಡ್ಕೋದು ನಿನ್ನ? ಹಾ ಆದಿ. ವೀಕ್ಷಕರೇ, ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಅಧ್ಯಕ್ಷರು ಈ ಒಂದು ಜನಸಂಖ್ಯೆಯಲ್ಲಿ ಕಳೆದೋಗಿದ್ದಾರೆ. ನಾಲ್ಕು ಜನ ಇಲ್ಲೇ ಇದೀವಿ, ಆದ್ರೆ ಆದಿಯವ್ರು ಮಾತ್ರ ಇಲ್ಲ.
ಸಖತ್ ಬೇಜಾರಾಯ್ತು ಕಣ.
ಸಖತ್ತು ದುಃಖ ಆಗಿ ನಾವು ಕಾಲಿಗೆ ಪ್ಲಾಸ್ಟಿಕ್ ಎಲ್ಲ ಹಾಕೊಂಡು ಕೂತಿದೀವಿ.
ಇಳಿಯಕ್ ಆಯ್ತಾ ಇಲ್ಲ,
ಇಳಿಯಕ್ ಆಗ್ತಾ ಇಲ್ಲ ಅವ್ರು ಬಿಟ್ಟು.
ಮನ್ಸು ಸಪೋರ್ಟೇ ಮಾಡ್ತಾರ ಇಳ್ದೋಗಕ್ಕೆ.
ಹೆವಿ ದುಃಖ ಆಗ್ತೈತೆ. ಆದಿ ಬಂಗಾರಿ ಎಲ್ಲಿದ್ಯಪ್ಪ, ಬಂದ್ಬಿಡು ಚಿನ್ನು. ಪ್ರಸ್ತುತ ಈ ಸಂದು ಸಂದರ್ಭದಲ್ಲಿ Devirammaa ಬೆಟ್ಟಕ್ಕೆ ಹೋಗ್ಬೇಕಾರೆ ಉಚಿತ ಪಾನಕ ವಿತರಣೆ ಹಾಗೂ ಕಿತ್ಲೆ ಹಣ್ಣನ್ನ ಕೊಡ್ತಾ ಇದ್ದಾರೆ. ಅವ್ರು ಅವ್ರು ಯಾರು ಕೇಳೋ, ಅವ್ರು ಎಲ್ಲಿಯವರು? ಇದ್ಯಾವುದು
ನಾಲ್ಕು ತತ್ವ ಮಸಿ.
ಲಾಗಿಗೆ ಹಾಕ್ತೀವಿ ಅಂತ ಹೋಗ ಅಲ್ಲೇ ಕೇಳು.
ಹಾ,
ಈ ತರ ಹೆಲ್ಪಿಂಗ್ ನೇಚರ್ ಮಾಡ್ತಿದ್ರ ನೀವು ಹೋಗ್ಬಾರ್ದು.
ಯಾವ್ದು ಕರೆಕ್ಟಾಗಿ ಓದ್ಲಾ?
ತತ್ವಮಸಿ.
ಓದದ್ ಕಲೀರಿ, ಅನ್ಎಜುಕೇಟೆಡ್ ಬಡೇತವ.
ತತ್ಮೈಸಿ ಕಣ, ತತ್ವೈಸಿ.
ಯಾವ್ದೋ ಗ್ರೂಪ್ ಅವ್ರು ಕೊಡ್ತಾವ್ರೆ.
ಅವ್ರಿಗೊಂದು ಅಭಿನಂದನೆ.
ಅಭಿನ್ ಅಯ್ಯ ಪವನ್ ಅವರೇ, ಹೇಗ ಅನಿಸ್ತಾ ಇದೆ ಈಗ ಹೇಳಿ? ನೋಡಿ, ಆ ಬೆಟ್ಟ ಹತ್ತಿದೀವಿ ಅಲ್ಲಿ, ತಡೀರಿ.
ನಾವು ಅಲ್ಲಿಗೆ ಹೋಗಿದೀವಿ ಅಂತ ಅನ್ನಿಸ್ತಾ ಇಲ್ಲ.
ನೋಡಿ ಅಲ್ಲಿ ಆ ಧ್ವಜ ಕಾಣ್ತಿದ್ಯೋ ಅಲ್ಲಿ.
ಎಷ್ಟು ದೂರ ನಡೆದಿದೀವಿ ಅಂದ್ರೆ
ಆ ಈ ಒಂದು ಜಾಗದಿಂದ ಆ ಜಾಗ ಮುಟ್ಟೋ ಹೊತ್ತಿಗೆ ಸುಮಾರು ಹತ್ತು ಕಿಲೋಮೀಟರ್ಗಳ ಒಂದು ಪಯಣವನ್ನ ರೌಂಡ್ ಫಿಗರ್ ಆಗಿ ಬಳಸಿದೀವಿ.
ಜಾಸ್ತಿ.
ಇನ್ನೂ ಜಾಸ್ತಿ ಇದೆ.
ಇಲ್ಲಿ ನಡೆದಿದೀವ ಅನ್ನಿಸ್ತೈತಪ್ಪ.
ಇಲ್ಲಿಗೆ ನಮ್ಮ ನಾಲ್ಕನೇ ವರ್ಷದ Devirammaa ಬೆಟ್ಟ ಹತ್ತುವ ಕಾರ್ಯಕ್ರಮ ಇಲ್ಲಿ ಮುಕ್ತಾಯಗೊಂಡಿದೆ. ಮತ್ತೆ ಮುಂದಿನ ವರ್ಷ ಬರ್ತೀವಿ. ಇದು ಅನ್ಯಾಯ, ಇಲ್ಲಿ ಪಲಾವನ್ನ ಕೊಟ್ಬಿಟ್ಟಿದ್ದಾರೆ ಆಲ್ರೆಡಿ ಬೆಟ್ಟ ಹತ್ತಿ ಬರೋಕ್ಕೂ ಮುಂಚೆ.
ತಾವು ಗಮನಿಸ್ಬೋದು.
ನೀವು ಗಮನಿಸ್ಬೋದು, ಇಲ್ಲಿ ಎಲ್ಲ ತಿಂದ್ಬಿಟ್ಟು ಎಸ್ಬಿಟ್ಟು ಹೋಗ್ಬಿಟ್ಟವ್ರೆ. ನೋಡಿ ನೋಡಿ ಇಲ್ಲಿ
ಬರೀ ತಿನ್ಬಿಟ್ಟು ಹೋಗೋಣ.
ಅಲ್ಯಾರ ಕಷ್ಟಪಟ್ಟು ತೊಳಿತಾರೆ ಇಲ್ಲಿ ನೋಡಿ.
ಪಲಾವ್ ಖಾಲಿ ಆಗಿದೆ.
ಬರ್ತಾ ಇಲ್ಲ ನನಗೆ.
ಅಯ್ಯೋ, ಇವ್ ನಾಳೆ ಇಲ್ಲಿಗೆ ಬಂದವನೆ ನೋಡ, ಹೆಂಗ್ ಓಡ್ ಬಂದವನೆ. ನಾಳೆ ಸಂಜೆ ಮೇಲೆ ಕೆಂಡ ಹಾಕಿ ನಾಡಿದ್ರಿಂದ ಇಲ್ಲಿ ಜಾತ್ರಾ ಮಹೋತ್ಸವ ಜಾರಿ. ಬರ ಒಳಗೋನ, ಹೆಂಗ್ ಹೆಂಗ ಹೋಯ್ತವ್ರಪ್ಪ. ಅದಿ ಅದಿ ಚಿನ್ನು ಬಂಗಾರಿ
ಈಗ ಬಂದ್ರ
ಬಂಗಾರಿ, ನನ್ ಬಿಟ್ಟು ಎಲ್ಲೋಗಿದ್ದೆ ಚಿನ್ನು ಬಂಗಾರಿ.
ಎಲ್ಲಿ ಮಿಸ್ ಆದ ನೀನು?
ತಪ್ಪಳ
ಹತ್ಬೇಕಾರೆ ಕಂಬಿ ಹತ್ಬೇಕಾರೆ
ಎಮೋಷನ್ ಇಲ್ಲ ಕಣ.
ಎಲ್ಲಾರ್ಗು ಹತ್ತು ರೂಪಾಯಿ ಪೇಮೆಂಟ್ ಫಿಕ್ಸ್ ಆಗಿದೆ.
ಅಯ್ಯ, ದೇವ್ರ
ಅಲ್ಲಿ ಇಸ್ಕೊಳ್ಳಿ ನಮ್ಮ ಹುಡುಗಂಗೆ ಹೇಳಿ.
ದೇವ್ರ ದರ್ಶನ ಮಾಡ್ಕೋಬೇಕು. ಅದೇ ಇಲ್ಲಿಗೆ ನಮ್ಮ ಪಯಣವನ್ನು ಮುಗಿಸಿ ಬ್ಯಾಕ್ ಟು ಚನ್ನರಾಯಪಟ್ಟಣ.
ಶಾಂತ ರೀತಿಯಲ್ಲಿ
ಆದಿ ಅವರು ಶಾಂತ ರೀತಿಯಲ್ಲಿ ಕೂತಿದ್ದಾರೆ. ನಮ್ಮ ಅಧ್ಯಕ್ಷರು ಸಿಕ್ಕಿದ್ದಾರೆ ಕೊನೆಗೂ. ವೀಕ್ಷಕರೇ, ದಯವಿಟ್ಟು ಯಾರು ಬೇಜಾರ್ ಮಾಡ್ಕೊಂಬೇಡಿ.
ನೆಕ್ಸ್ಟ್ ಎಲೆಕ್ಷನ್ ನಿಲ್ಸೇ ನಿಲ್ಲಿಸ್ತೀವಿ, ನಮ್ಮ ಅಣ್ಣ ಗೆಲ್ಸೇ ಗೆಲ್ಸ್ತೀವಿ.
ನೆಕ್ಸ್ಟ್ ವರ್ಷ ನಾವು ಅವ್ರನ್ನ ನಮ್ ಜೊತೆಗೆ ಕರ್ಕೊಂಡು ಹೋಗ್ತೀವಿ.
ದೇವಿರಮ್ಮನ್ ಬೆಟ್ಟ ಐದು ಸತಿ ಹತ್ತೆ.
ಈಗ ವಿಜಯ್ ಅವರು ಡ್ರೈವಿಂಗ್ ಇನ್ಚಾರ್ಜ್ ತಗೊಂಡಿದ್ದಾರೆ. ನಾವು ಬ್ಯಾಕ್ ಸೈಡ್ ಅಲ್ಲಿ ಆರಾಮಾಗಿ
ರ್ಯಾಶ್ ರೈಡರ್
ನಾವು ಪೀಸ್, ಯಾವತ್ತು ಪೀಸ್.
ಕೂತಿದೀವಿ.
ನಾವು ಅಷ್ಟೊಂದು ತಲೆ ಕೆಡ್ಸ್ಕೊಳ್ಳಲ್ಲ ನಾವು.
ಫುಲ್ ಪೀಸ್ ಆಗಿ ಫುಲ್ ಚಿತಾಲ್ ಪತಾಲ್ ಆಗಿ ಮೇಲಿಂದ ಕೆಳಗಡೆವರೆಗೂ ಬಿದ್ದು ಎದ್ದು ಬಿದ್ದು ಎದ್ದು
ನೀಟಾಗಿ ಹೊಡೆಯಪ್ಪ ಡ್ರೈವರು, ರೋಡ್ ರೋಡ್ ನೀಟಾಗಿ ಹೇಳಪ್ಪ.
ಮಗ ಗೇರ್ ಶಿಫ್ಟ್ ಮಾಡ
ತರ್ಡ್ ತರ್ಡ್
ಇಲ್ಲ ಮಗ, third gear third gear.
B M W side ಹೊಡೆದಿದ್ದೀವಿ.
ನೋಡಿ, ಬಿ ಎಂ ಡಬ್ಲ್ಯೂ ಸೈಡ್ ಹೊಡಿತಾರೆ ವಿಜಯ್ ಅವ್ರು. ಏನ್ ನೋಡಿ, ಗಾಳಿ ಗಾಳಿ ಬೀಸೋ ಸ್ಪೀಡ್ ಸರಿ ಸಮಾನವಾಗಿ ಗಾಡಿ ಓಡಿಸ್ತಾ ಇದಾರೆ
ಅವ್ರದ್ದೊಂದು ಟೆಕ್ನಾಲಜಿ ಇದೆ, ಒಂದ್ ಕಿಟಕಿ ತೆಗೆದ್ರೆ
ನೋಡಿ. ಈ ಕಿಟಕಿ ತೆಗೆದಾಗ ನೀವು ಆ ಕಿಟಕಿ ತೆಗಿಬೇಕು ವೀಕ್ಷಕರೇ, ಆಗ ಗಾಳಿ ಹಿಂಗ್ ಹೋಗುತ್ತೆ. ನೆಕ್ಸ್ಟ್ ಈ ಕಿಟಕಿ ತೆಗೆದಾಗ ನೀವು ಇದ್ ತೆಗೆದ್ರೆ ಗಾಳಿ ಹಿಂಗ್ ಹೋಗುತ್ತೆ.
ನಮಗೆ ಪೀಸ್ ಅಲ್ಲ, ಚಳಿ ಆಗಲ್ಲ ನಮ್ಗೆ,
indirectly proportional to the opposite reaction.
ಅದು ಐನ್ ಐನ್ಸ್ಟೀನ್ಗೂ ಗೊತ್ತಿರಲಿಲ್ಲ ಈ ಒಂದು ವಿಚಾರ.
ನಮಗೆ ಚಳಿ ಆಗಲ್ಲ ಆಗ.
ಈ ಬೆರಳಿದೆಯಲ್ರಿ ಇದು ನೋಡ್ರಿ, ಎಷ್ಟು ಇದು ಯಾವತ್ತು ಬೇಡದ ಕೈಯಲ್ಲ ಕಣ್ರಿ.
ಇದು ಹುಲಿ ಉಗುರು.
ಹುಲಿ ಉಗುರು, ಯಪ್ಪ ಹುಲಿ ಉಗುರು ನೋಡಿ, ಅಧ್ಯಕ್ಷರು ಹುಲಿ ಉಗುರು ನೋಡಿ ವೀಕ್ಷಕರೇ, ಕೆರ್ಕಳಕ್ಕಿದು
ಎಲ್ಲಿ?
ಎಲ್ಲೆಲ್ಲಿ ಬೇಕಲ್ಲಿ. ಇಲ್ಲಿಗೆ ನಮ್ಮ ಈ ಒಂದು ಪಯಣದ ಒಂದು ಪ್ರಸಾರವನ್ನ ಅಂತಿಮಗೊಳಿಸ್ತಾ ಇದೀವಿ. ಮತ್ತೆ ಭೇಟಿಯಾಗೋಣ.
Okay friends, bye.
Jai Hind Bharat bandh.
Jai Hind Bharat ಬಂದಂತೆ.
Okay friends, bye.
L
ಹಾ, S L
S L V ಬೇಕ್ರಿಲಿ ಚಾಕೋಬನ್ ತಿಂದು, ಪಫ್ ತಿಂದು, ಈಗ ಹಾಸ ಹನಿ ಕೇಕ್ ತಿಂದು ಹಾಸನಿಗೆ ಹೋಗ್ಬೇಕಾದ್ರೆ ಹೆವಿ ಮಳೆ, ಧಾರಾಕಾರ ಮಳೆಯಲ್ಲಿ ಆದಿಯವರು
Pavan Pavan review ಕೊಡ್ತಾನೆ.
ಚಾಣಾಕ್ಷ
ರ್ಯಾಶ್ ಡ್ರೈವರ್ ರ್ಯಾಶ್ ಡ್ರೈವರ್ ಆದಿಯವರು ತಮ್ಮ ಚಾಣಾಕ್ಷತನದಿಂದ, ನೀವು ಜೀವನದಲ್ಲಿ ಏನ್ ಮಾಡ್ತಿರೋ ಬಿಡ್ತಿರೋ, ಆದಿಯವ್ರ ಡ್ರೈವಿಂಗ್ ಅಲ್ಲಿ ನೀವು ಒಂದ್ಸತಿ ಹಿಂದೆ ಕೂತ್ಕೊಂಡು ಜರ್ನಿ ಮಾಡ್ಬೇಕಷ್ಟೇ.
ಅದ್ರಲ್ಲೂ ಸೆಂಟ್ರಲ್ಲಿ.
ಅದ್ರಲ್ಲೂ ಸೆಂಟ್ರಲ್ ಕೂತ್ಕೊಳ್ಳಿ.
ಫ್ರೆಂಡ್ ಕೂತವನೆ ಸುಮ್ಮನೆ.
ಅವನು ಹೋಗೋ ರೋಡಲ್ಲಿ ಹಂಪ್ಸ್ಗಳಿರುತ್ತೆ,
ಏ, ನಾನ್ ಹೆದ್ರಲ್ಲ ಈ ತರ.
ಏಯ್, ಒಬ್ರು ಮಾತಾಡ್ರಿ.
ನಾನು ಹೋಗ ಕಾಲೇನ ಮೇಕಿಡ್ಕೊಂಡು ಹೇಳು.
ಟರ್ನ್ಸ್ಗಳಿರುತ್ತೆ.
ಈ ಗುದ್ದೂರು ಇಲ್ಲಿ ಸೀಟಂಡಿ ಹಚ್ಕೋಬೇಕು. ನನ್ ಕಾಲಿಲ್ಲ, ಕಾಲ್ ಮಂಡಿ ಸಿಹಿ ಆಗ್ಬಿಟ್ರೆ ಕಷ್ಟ ಕಣ. ಗುರು, ನೀನ್ ಬುಲ್ಡೆ ಅಲ್ಲ ಗುರು. ಗುರು ಏ ವರ್ಕಿಂಗ್ ತರ ಆಡ್ತಾ ಇದೆ ವೈಪರು.
ಏ ಯಾರೋ ಫೋಟೋ, ಯಾರೋ ಒಳ್ಳೆ ಫೋಟೋ ತೆಗೆದ್ರಲ್ವಾ?
ಈ ವೈಪರ್ ಆಡ್ತಾ ಇದ್ದಕ್ಕೆ ಸಿಟ್ಟು ಹೊಡಿತಿದ್ದೀನಿ ಅಲ್ಲಿ.
ಅಕ್ಕನ್ ಸಿಕ್ಸ್ ನೈನ್ ಟೂ ಸಿಕ್ಸ್ ನ ಬಿಡಬಾರ್ದು ಇವತ್ತು.
ಬಿಡಬೇಡ, ಬಿಡಬೇಡ, ಬಿಡಬೇಡ.
ಆ ಕಾರ್ನ ಅವನ ನಾವ ಅಂತ ಇವತ್ತೇ ಪ್ರೂವ್ ಮಾಡ್ಬೇಕು. ಅಕ್ಕನ್
ಅಪ್ಪಾಜಿ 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 ನಡಿಯಪ್ಪಾಜಿ, ಮಳೆ ಕರ್ವಾಳೆ ಕಾಣಲ್ದು.
ಅಪ್ಪಾಜಿ ಅಪ್ಪಾಜಿ
ಹಾಕೊಂಡ್ ಬಿಡ್ಬಾರ್ದು. ಅವ್ನ್ ನಿಧಾನಕ್ಕೆ ತಡಿ ಬರ್ತೀನಿ.
ಅಪ್ಪಾಜಿ
ಬೇಕಾರೆ ಅಪ್ಪಾಜಿ ನಮ್ ನಿಲ್ಸ್ಬಿಟ್ಟು ಒಂದು ಬೆಂಗಳೂರವರೆಗೂ ಚೇಂಜ್ ಮಾಡಿ ಅಪ್ಪಾಜಿ.
ಅಪ್ಪಾಜಿ, ನಾವ್ ಇಲ್ಲೇ ಇಳ್ಬಿಡಪ್ಪಾಜಿ, ಇಲ್ಲಿ ಸ್ಟಾಪ್ ಕೊಡ್ತಾರೆ ಬಂದು
ಮಚ್ಚ ಮಳೆ ಇಲ್ಲ ಹಿಂಗ್ ಬತ್ತೈತೆ.
ಭಯಂಕರ ಹೊಡಿತತೆ.
ಅವತ್ತು ಅವತ್ತು ಬಂದಿತ್ತಲ್ಲ.
ಏ ಮನೆ ಬಿಡಪ್ಪ ನಮ್ನ.
ಐ ಸೋನೇನೋ ಬಂದೈದಂತೆ ಚೇತನಂಗಂತು.
ಬೈಕಲ್ಲಿ ನಿಂತಿದ್ಯಪ್ಪಾಜಿ ನೀನು
ಅಯ್ಯ ಬಾಲಾಜಿ ಟಾಕೀಸು ಒಳಗಡೆ ಎಲ್ಲ ಬಾಲಾಜಿ ಟಾಕೀಸ್ ರೋಡು.
ಒಳಗಡೆ? ನಿಂದು ಡೌಟೆ ಬಿಡಿ ಇರ್ತಾ ಇರೋದು.
ಅಪ್ಪಾಜಿ ಬಂತು.
ಅಪ್ಪಾಜಿ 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 ಅಪ್ಪಾಜಿ.